ದೇವರಿಗೆ ಮಹಿಮೆ. ನಮ್ಮನ್ನೆಲ್ಲ ಯಾರ್ಯಾರೆಲ್ಲ ಅವಮಾನ ಪಡಿಸ್ತಾರೋ ಅವರ ಮೂಲಕವೇ ನಮ್ಮನ್ನು ಮೇಲಕ್ಕೆ ಎತ್ತಿ ನಿಂದಿರಿಸ್ತಾರೆ ದೇವರು. ಅದನ್ನೇ ಇವತ್ತು ನಾವು ಧ್ಯಾನಿಸೋಣ. ವಿಮೋಚನಾ ಕಾಂಡ ಎರಡು ಹದಿನಾಲ್ಕರಲ್ಲಿ ಇಸ್ರೇಲವರು ಇಸ್ರೇಲವರೇ ಜಗಳ ಮಾಡ್ತಾ ಇರ್ತಾರೆ. ಅದಕ್ಕೆ ಮೋಸೆ ಬಂದ್ಬಿಟ್ಟು, ನೀವೆಲ್ಲ ಸಹೋದರರುಗಳು ಯಾಕೆ ಜಗಳ ಮಾಡ್ತೀರಾ, ನೀವು ಐಕ್ಯವಾಗಿ ಇರಬೇಕಲ್ಲ ಅಂತ. ಅದಕ್ಕೆ ಅವನು ಒಂದು ಪ್ರಶ್ನೆ ಕೇಳ್ತಾನೆ ಮೋಸೆಗೆ, ನಿನ್ನನ್ನು ನಮ್ಮ ಮೇಲೆ ಅಧಿಕಾರಿಯನ್ನಾಗಿಯೂ ನ್ಯಾಯಾಧಿಪತಿಯನ್ನಾಗಿಯೂ ಇಟ್ಟವರು ಯಾರು? ನಿಮ್ಮನ್ನು ನಿನ್ನನ್ನು ಆ್ಯಕ್ಚುಲಿ ಅವನು ಫಾರೋನನ ಸಾಕು ಮಗ, ಅವನು ಬಂದ್ಬಿಟ್ಟು ಒಂದು ಕಿಂಗ್, ಬಟ್ ಇವ್ರು ಜಗಳ ಮಾಡ್ತಿದ್ರೆ ಕೇಳೋ ಅಧಿಕಾರ ಇದೆ. ಆದರೂ ಕೂಡ ಅವನನ್ನು ನೋಡ್ಬಿಟ್ಟು ನಮ್ಮ ಮೇಲೆ ಅಧಿಕಾರ ಮಾಡೋದಕ್ಕೆ ನಿನಗೆ ಏನು, ಯಾರು ನಿನಗೆ ಅಧಿಕಾರ ಕೊಟ್ಟಿದ್ದಾರೆ, ನ್ಯಾಯಾಧಿಪತಿಯನ್ನಾಗಿ ನಿನ್ನನ್ನು ಇಟ್ಟವರು ಯಾರು ಅಂತೇಳಿ ಕೇ ಪ್ರಶ್ನೆ ಕೇಳ್ತಾರೆ. ಅಂದರೆ ಅವನ್ನ ಅವಮಾನ ಪಡಿಸ್ತಾರೆ. ಆದರೆ ಆ ರೀತಿ ಅವಮಾನ ಪಡಿಸಿದಾಗ ಮೋಸಸ್ ಏನು ಮಾತಾಡಿಲ್ಲ, ಸೈಲೆಂಟಾಗಿರ್ತಾರೆ. ಆದರೆ ಇದನ್ನು ದೇವರು ಕೇಳಿದ್ರು, ಈ ಮಾತನ್ನು ದೇವರು ಕೇಳಿದ್ದು. ಅದೇ ಯಾರು ಇವನ್ನ ಅವಮಾನ ಪಡಿಸಿದ್ರು, ಯಾರು ಇವರನ್ನ ಗೇಲಿ ಮಾಡಿದ್ರು, ಅವರೇ ಇವನ ಹತ್ರ ಬಂದು ತನಗೆ ಕುಟುಂಬದಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವಂತೆ ಮತ್ತು ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿ ಮಾಡೋದಕ್ಕೆ ದೇವರು ಇವ್ರನ್ನ ಉಪಯೋಗಿಸಿದ್ರು. ನಾವು ಅಪೊಸ್ತಲರು ಏಳು ಮೂವತ್ತೈದನ್ನು ನಾವು ಧ್ಯಾನಿಸೋಣ. ಇದರಲ್ಲಿ ಅವರು ಯಾವ ಮೋಸೆಯನ್ನು ಇವರು ಮಾತಾಡಿದ್ರಲ್ಲ, ಆ ವಾಕ್ಯ ಇಲ್ಲಿದೆ ನೋಡ್ರಿ. ನಿನ್ನನ್ನು ಅಧಿಕಾರಿಯನ್ನಾಗಿಯೂ ನ್ಯಾಯಾಧಿಪತಿಯನ್ನಾಗಿ ಇಟ್ಟವರು ಯಾರೆಂದು ಹೇಳಿ ಬೇಡವೆಂದರೂ ಅವನನ್ನೇ ದೇವರು ಪೊದೆಯಲ್ಲಿ ಕಾಣಿಸಿಕೊಂಡು ದೂತನ ದೂತನ ಕೈಯಿಂದ ಅಧಿಕಾರಿಯನ್ನಾಗಿಯೂ ಬಿಡುಗಡೆ ಮಾಡುವನಾಗಿ ನೇಮಿಸಿದನು. ಮಾತಾಡಿದ್ದು ಅವರ ಇಸ್ರೇಲವರು, ಇದನ್ನು ಕೇಳಿದ್ದು ದೇವರು. ಮನುಷ್ಯರ ಹತ್ರ ಇಟ್ಕೋಬೋದು, ಆದರೆ ದೇವರನ್ನ ನಂಬಿರೋರನ್ನ ಹತ್ರ ಇಟ್ಕೊಂಡ್ರೆ ಅವರು ಪಚಡಿ ಆಗ್ಬಿಡ್ತಾರೆ. ಆ ಮಾತನ್ನು ಸೀರಿಯಸ್ ಆಗಿ ತಗೊಂಡು ದೇವರನ್ನ ನೇಮಿಸಿ ಅವರಿಗೆ ಅಧಿಕಾರಿಯನ್ನು ಮಾಡಿ ಅವ್ರನ್ನ ಬಿಡುಗಡೆ ಮಾಡೋದಕ್ಕೆ ಉಪಯೋಗಿಸಿದ್ರು ನೋಡ್ರಿ. ನಮ್ಮನ್ನ ನಾನು ನೇಮಿಸಲ್ಪಟ್ಟವನನ್ನೇ ಈ ರೀತಿ ಮಾತಾಡ್ತೀರಾ ಅಂತ ಹೇಳ್ಬಿಟ್ಟು. ಅದರಿಂದ ಪ್ರತಿಯೊಬ್ಬರು ದೇವರ ದರ್ಶನದಲ್ಲಿ ಇರ್ತೀವಿ. ಆ ದರ್ಶನ ನಮ್ಮ ಮೂಲಕ ನೆರವೇರೋದಕ್ಕೆ ಒಪ್ಪಿಸಿಕೊಟ್ಟಾಗ ಆ ದರ್ಶನದಲ್ಲಿ ಇದ್ದವ್ರನ್ನ ನಾವು ಟಚ್ ಮಾಡೋದಾಗಲಿ, ಅವಮಾನ ಮಾಡೋದಾಗಲಿ, ಅವ್ರಿಗೆ ಸಮಸ್ಯೆ ಕೊಡೋದಾಗಲಿ ಮಾಡಿದ್ರೆ ದೇವ್ರ ಉಗ್ರ ಕೋಪ ಬಂದ್ಬಿಟ್ಟು ಅವರು ಸ್ಟೈಲಲ್ಲಿ ಅವರ ಬಾಣಿಯಲ್ಲಿ ಯಾರು ಹೇಳಿದ್ರೋ ಅವರಿಗೆ ಅವನೇ ರಾಜ ಆಗಿ ಅವನು ಅವ್ರ ಹತ್ರನೇ ಬಂದು ತನ್ನ ನ್ಯಾಯ ತೀರಿಸ್ಕೊಳ್ಳುವಂತೆ ಮಾಡಿದ್ರು. ಅದೆಲ್ಲ ನಮಗೆ ಗೊತ್ತಿದೆ ವಾಕ್ಯಗಳನ್ನು ಧ್ಯಾನಿಸಿದಾಗ. ಇದೇ ರೀತಿಯಲ್ಲಿ ಆದಿಕಾಂಡ ಮೂವತ್ತೇಳು ಎಂಟರಲ್ಲಿ ಮೋಸಸ್ಗಾದಂಗೆ ಯೋಸೇಫನಿಗೆ ಒಂದು ಕನಸು ಬರುತ್ತೆ. ಈ ಥರ ಕನಸು ಬಂದಂತ ಹೇಳ್ತಾರೆ, ತನ್ನ ಅಣ್ಣಂದಿರಿಗೆ ಹೇಳ್ತಾರೆ, ಈ ಥರ ಕನಸು ಬಂತು ಅಂತ. ಬಂದಿರೋದನ್ನು ನಿಜಾನ ಅವರು ಹೇಳ್ತಾರೆ. ಅದಕ್ಕೆ ಅವ್ರ ಅಣ್ಣ ಅಣ್ಣ ತಮ್ಮ ಅಣ್ಣಂದಿರು ಏನು ಹೇಳ್ತಾರೆ ಅಂದರೆ, ಏನಿಲ್ಲ, ನಾವು ಹೊಲದಲ್ಲಿರ್ತೀವಿ, ಸೀವುಡುಗಳೆಲ್ಲ ಹೊಲದಲ್ಲಿ ಜೋಡಿಸಿಡ್ತೀವಿ, ನನ್ನ ಸೀವುಡು ಎದ್ದು ನಿಲ್ಲುತ್ತೆ, ನಿಮ್ಮ ಸೀವುಡುಗಳೆಲ್ಲ ನನಗೆ ಅಡ್ಡ ಬೀಳುತ್ತೆ ಅಂತ ಹೇಳ್ತಾರೆ. ಆವಾಗ ಅವರು ಏನು ರಾಜ ಇಲ್ಲ ಏನಿಲ್ಲ, ಇವರು ಮಾತ್ರನೇ ಇರೋದು. ಇವಾಗ ಆಬ್ರಹಾಮನ ಕರೆದಿದ್ದಾರೆ, ಆಬ್ರಹಾಮ ಆದಮೇಲೆ ಈಸಾಕು, ಈಸಾಕನ ಮೂಲಕ ಯಾಕೋಬು, ಆ ಮೂರನೇ ಸಂತತಿಯಾಗಿ ಬಂದಿದ್ದಾರೆ ಅಷ್ಟೇ. ಅಲ್ಲೇನು ದೊಡ್ಡ ಅರಣ್ಮನೆ, ರಾಜ, ಕುದುರೆಗಳು ಏನಿಲ್ಲ. ಈ ರೀತಿ ಹೇಳಿದಾಗ ಅವರು ಅಣ್ಣನ ಅಣ್ಣಂದಿರು ಕೂಡ ಸರಿ ಇರ್ಲಪ್ಪ, ನಾವು ಯಾರಿಗೋ ರಾಜ ಆಗಿ ಅವ್ರಿಗೆ ಗುಲಾಮರಾಗೋ ಬದಲು ಒಂದು ಸಮಯ ದೇವರು ನಿಮ್ಮನ್ನು ನೇಮಿಸಿದ್ರೆ ನಾವು ನಿಮ್ಮನ್ನೇ ಅಡ್ಡ ಬಿದ್ದು ನಿಮ್ಮನ್ನೇ ಎತ್ತನ, ಯಾರೋ ನಮ್ಮನ್ನು ಆಳ್ವಿಕೆ ಮಾಡೋ ಬದಲು ನೀನು ಒಡ ಹುಟ್ಟಿದ್ದು ತಮ್ಮ ನಮ್ಮನ್ನು ಆಳ್ವಿಕೆ ದೇವರು ಆ ರೀತಿ ಮಾಡಿದ್ರೆ ಒಳ್ಳೇದಂತೇಳಿ ಅವ್ರನ್ನ ಪ್ರೀತಿ ಮಾಡ್ಬೋದಾಯ್ತು. ದ್ವೇಷ ಬೆಳೆಸ್ಕೊಂತಾರೆ, ಪೂರ್ತಿ ದ್ವೇಷ ಬೆಳೆಸ್ತಾರೆ. ದ್ವೇಷ ಬಳಸ್ಕೊಂಡು ಎಷ್ಟು ಮಟ್ಟಿಗೆ ದ್ವೇಷ ಬೆಳೆಸ್ತಾರಂದರೆ ಅವನನ್ನು ಹಳ್ಳದಲ್ಲಿ ಹಾಕ್ತಾರೆ. ಆದರೆ ದೇವರ ಪ್ರೇರೇಪಣೆಯಿಂದ ದೇವರು ಯಾರು ಅವ್ರನ್ನ ಅವಮಾನ ಪಡಿಸ್ತಾರೋ, ಮೋಸೆನ ಅವಮಾನ ಪಡಿಸಿದವರ ಮುಂದೆನೇ ಅವನನ್ನು ತಲೆಯಾಗಿ ಮಾಡಿದ ದೇವರು, ಇದೇ ದರ್ಶನ ಕೊಟ್ಟವರು ದೇವರು, ಕನಸು ಕೊಟ್ಟವರು ದೇವರು, ಅದು ನೆರವೇರಿಸ್ತಾರೆ. ಅದು ಮನುಷ್ಯನ ಒಂದು ಸಲ್ಕ ಕಲ್ಪನೆ ಅಲ್ಲ, ಮನುಷ್ಯನ ಒಂದು ಆಲೋಚನೆಗಳಲ್ಲ. ಅದನ್ನು ಇವರು ಈ ಥರ ಕನಸು ಬಂತಂತ ಹೇಳಿದ್ರೆ ಅದು ದೇವ್ರು ಕೊಟ್ಟಿದ್ದಾರಾ ಏನಂತ ನೋಡಿ ಅದಕ್ಕೆ ಒಪ್ಪಿಗೆ ಮಾಡೋದು ಬಿಟ್ಟು ಅವನನ್ನು ಹಳ್ಳದಲ್ಲಿ ಹಾಕ್ತಾರೆ. ದೇವರ ಪ್ರೇರೇಪಣೆಯಿಂದ ಅವರಲ್ಲೇ ಒಬ್ಬರನ್ನ ಆಳದಿಂದ ಮೇಲಕ್ಕೆತ್ತಿ ಅವನನ್ನು ಈಜಿಪ್ಟಿಗೆ ಕಳಿಸಿದ್ಯಾರು? ಐಗುಪ್ತ ದೇಶಕ್ಕೆ ಕಳಿಸಿದ್ಯಾರು? ಅವರ ಅಣ್ಣಂದಿರೇ.
ಅವರ ಅಣ್ಣಂದಿರು ಕಳಿಸದೆ ಹೋಗಿದ್ರೆ ಅವನು ಅಲ್ಲಿ ರಾಜ ಆಗ್ತಿರೋಕ್ಕಾಗೋದಿಲ್ಲ. ಅಲ್ಲಿ ಅವನ್ನ ಮಾರಿಬಿಟ್ರು ದುಡ್ಡಿಗೆ. ಅವನು ದೇವರು ಹೋಗಿ ಅಲ್ಲಿ ಕಿಂಗ್ ಆಗಿ ಮಾಡಿಬಿಟ್ರು. ಕಿಂಗಾಗಿ ಮಾಡಿದ ಮೇಲೆ ಊಟಕ್ಕೆ ಬರಹ ಬಂತು. ಊಟಕ್ಕಿಲ್ಲದ ಹಾಗೆ ಊಟಕ್ಕಿಲ್ದಾಗ ಬಂದಾಗ ಯಾರು ಇವನನ್ನು ಅವಮಾನ ಪಡಿಸ್ತಾರೋ ಅವರೇ ಮತ್ತೆ ದವಸ ಧಾನ್ಯಕ್ಕಾಗಿ ಬಂದು ಅವನಿಗೆ ಅಡ್ಡ ಬೀಳ್ತಾರೆ. ಆದಿಕಾಂಡ ಮೂವತ್ತೇಳು ಎಂಟರಲ್ಲಿ, ನೀನು ನಿಜವಾಗಿ ನಮ್ಮನ್ನು ಆಳುವಿಯೋ, ನೀನು ನಮ್ಮ ಮೇಲೆ ದೊರೆತನ ಮಾಡುವಿಯಾ ಎಂದು ಅವನಿಗೆ ಹೇಳಿ ಅವನ ಕನಸುಗಳಾಗಿಯೂ ಮಾತುಗಳನ್ನಾಗಿ ಮತ್ತಷ್ಟು ಹಗೆ ಮಾಡಿದರು. ಯಾಕೆ ಹಾಗೆ ಮಾಡ್ತಾರೆ? ನಾನು ನಮ್ಮನ್ನು ಆಳ್ತೀಯಾ, ನೀನು ನಮ್ಮನ್ನು ದೊರೆತನ ಮಾಡ್ತೀಯಾ ಅಂಥೇಳಿ. ಅದೇ ಹತ್ತೊಂಬತ್ತರಲ್ಲಿ ಮೂವತ್ತೇಳು ಹತ್ತೊಂಬತ್ತರಲ್ಲಿ ಅವರು ಒಬ್ಬೊಬ್ಬರಿಗೊಬ್ಬರಿಗೆ, ಅಗೋ ಆ ಕನಸಿನವನು ಬರುತ್ತಾನೆ, ನಾವು ಅವನನ್ನು ಕೊಂದು ಈ ಗುಂಡಿಗಳಲ್ಲಿ ಒಂದು ರೋಳಗೆ ಹಾಕಿ ದುಷ್ಟ ಮೃಗವು ಅವನನ್ನು ತಿಂದು ಬಿಟ್ಟದೆಂದು ಹೇಳೋಣ ಬನ್ನಿ, ಆಗ ಅವನ ಕನಸುಗಳು ಏನಾಗುವವೋ ನೋಡೋಣ ಎಂದು ಮಾತಾಡಿಕೊಂಡರು. ಇವರಿವರೇ ಮಾತಾಡ್ಕೊಳ್ತಾರೆ, ಕನಸು ಏನಾಗುತ್ತೋ ನೋಡ್ಬಿಡೋಣ ಅಂತ. ಕನಸು ಕೊಟ್ಟವರು ದೇವರು. ಮನುಷ್ಯನ ಕೈಯಿಂದ ಹೇಗೋ ತಪ್ಪಿಸ್ಕೋಬೋದು, ದೇವರ ಕೈಯಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ದೇವರೊಬ್ರು ಕನಸು ಕೊಟ್ಟವನಿನ್ನ ರೆಸ್ಪೆಕ್ಟ್ ಕೊಡಬೇಕೇ ಹೊರತು ಅವನ್ನ ಅವಮಾನ ಪಡಿಸೋದಲ್ಲ. ಅವನ ಕನಸಿನ ನಿಮಿತ್ತವಾಗಿ ಅವಮಾನ ಪಡಿಸಿ ಗುಂಡಿಯಲ್ಲಿ ಹಾಕಿ ಅವನ್ನ ಮಾರೋದು, ಈ ರೀತಿಯಾಗಿ ಅವನನ್ನು ನಾನಾ ವಿಧವಾದ ಚಿತ್ರಹಿಂಸೆ ಮಾಡ್ತಾರೆ. ಬಟ್ ಅವರಿಂದಲೇ ಅವನನ್ನು ಮೇಲಕ್ಕೆ ಬರೋ ಥರ ದೇವರು ಮಾಡ್ತಾರೆ. ನಲವತ್ತೆರಡು ಏಳರಲ್ಲಿ ಒಂದು ಅದ್ಭುತವಾದ ಕಾರ್ಯ ದೇವರು ಮಾಡ್ತಾರೆ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯೋಸೇಫನು ಅವರನ್ನು ಕಂಡಾಗ ಅವರ ಗುರುತು ಹಿಡಿದು ತನ್ನ ಅಣ್ಣ ಅಣ್ಣಂದಿರೆಂದು ತಿಳಿದಾಗ್ಯೂ ಅವರಿಗೆ ಅಣ್ಣನಂತೆ ತೋರ್ಪಡಿಸಿಕೊಂಡು ಬಿರುನಡೆಯಿಂದ, ನೀವು ಎಲ್ಲಿಂದ ಬಂದವರು ಎಂದು ಕೇಳಿದನು. ಅವರು ಕೇಳಿದನು. ಆದರೆ ಇಲ್ಲಿ ಮೇಲೆ ಆರನೇ ವಾಕ್ಯದಲ್ಲಿ, ಐಗುಪ್ತ ದೇಶದ ಮೇಲೆ ಅಧಿಕಾರಿಯನ್ನು ನಡೆಸಿ ಜನರಿಗೆ ಧಾನ್ಯವನ್ನು ಮಾರಿಸುವವನು ಯೋಸೇಫನೇ. ಹೀಗಿರುವುದರಿಂದ ಅವನ ಅಣ್ಣ ತಮ್ಮಂದಿರು ಬಂದು ಅವನ ಮುಂದೆಯೇ ಅಡ್ಡ ಬಿದ್ದರು. ಹೆಂಗೆ ಬಿದ್ದರು ಮತ್ತೆ? ಅವನು ಗೊತ್ತಾಯ್ತು ಅಣ್ಣ ತಮ್ಮಂದಿರು ಅಂತ. ಯಾಕಂದರೆ ಅವರು ಮೊದಲು ಹೆಂಗಿದ್ದರು ಅದೇ ಥರ ಇದ್ದಾರೆ. ಇವನ ರಾಜನಾಗಿದ್ದಾನೆ, ಪ್ರೈಮ್ ಮಿನಿಸ್ಟರ್. ಅವನಿಗೆ ಪ್ರೆಸಿಡೆಂಟ್ ಒಬ್ಬ ಪಾರೋನಿದ್ದಾನೆ, ಇವನು ಪ್ರೈಮ್ ಮಿನಿಸ್ಟರ್ ಆಗಿದ್ದಾನೆ, ದೇಶನ ಆಳ್ವಿಕೆ ಮಾಡಬೇಕು. ಎಪ್ಪತ್ನಾಲ್ಕು ವರ್ಷ ಹೈಯೆಸ್ಟ್ ರೂಲಿಂಗ್ ಮಾಡಿರುವ ಒಂದು ವ್ಯಕ್ತಿ ಯೋಸೇಫನು. ಅವನು ಆ ದೇಶದಲ್ಲಿ ಆಳ್ವಿಕೆ ಮಾಡ್ತಿದ್ದಾಗ ಇವರು ದವಸ ಧಾನ್ಯಕ್ಕೆ ಬಂದು ಅವನಿಗೆ ಅಡ್ಡ ಬೀಳ್ತಾರೆ.
ಅದರಿಂದ ಇವರು ಕನಸು ಕೊಟ್ಟವರು ದೇವರು ಅದನ್ನು ರೆಸ್ಪೆಕ್ಟ್ ಕೊಡಬಿಟ್ಟು ಅವಮಾನ ಪಡಿಸಿದ್ರು. ಇವನನ್ನು ಏಳನವಾಗಿ ಗೇಲಿ ಮಾಡಿ ಹಳ್ಳದಲ್ಲಿ ಹಾಕಿದ್ರು. ಆದರೆ ಅವರ ಮೂಲಕವೇ ದುಡ್ಡು ಕೊಟ್ಟು ಮಾರಿದ್ರು, ಅವ್ರ ಮೂಲಕನೇ ದೇವರು ಉನ್ನತ ಸ್ಥಿತಿಯಲ್ಲಿಟ್ಟರು. ಮತ್ತೆ ಅದನ್ನು ಕೇಳಿದ್ರು ಕಿವಿಯಲ್ಲಿ ದೇವರು ಕೇಳ್ಬಿಟ್ಟು, ಹೆಂಗೆ ಮೋಸಸ್ಗೆ ಅವರು ಬಂದ್ಬಿಟ್ಟು ನಮ್ಮ ಮೇಲೆ ಅಧಿಕಾರಿಯನ್ನಾಗಿ ಇಟ್ಟವರು ಯಾರು ಅಂತ ಕೇಳಿದ್ರಲ್ಲ, ಅದನ್ನೇ ದೇವರು ಕೇಳಿ ಅವನನ್ನು ಯಾವ ರೀತಿ ಅಧಿಕಾರಿಯನ್ನಾಗಿ ಮಾಡಿದ್ರು, ಅದೇ ರೀತಿಯಾಗಿ ಯೋಸೇಫನಿಗೆ ಈಗ ನಿನ್ನ ಕನಸು ಏನಾಗುತ್ತೋ ನೋಡೋಣ ಅಂಥೇಳಿ ಹಠ ಹಿಡಿದು ಅವನ್ನ ಹಳ್ಳದಲ್ಲಿ ಹಾಕಿ ಅವನನ್ನು ಮಾರಿದ್ರು. ಅವರನ್ನೇ ದೇವರು ರಾಜನಾಗಿ ಮಾಡಿ ಇವರೆಲ್ಲ ಬಂದು ಅವರಿಗೆ ಅಡ್ಡ ಬೀಳುವಂತೆ ಮಾಡಿದ್ರು. ಅದಕ್ಕೆ ದೇವರು ರೋಷಗಲ ದೇವರು, ಅವರಿಗೆ ರೋಷ ಜಾಸ್ತಿ. ಆದರೆ ದೇವರನ್ನು ಗಟ್ಟಿಯಾಗಿ ಹಿಡ್ಕೊಂಡು ಅವರ ದರ್ಶನದಲ್ಲಿ ವಿಷಯದಲ್ಲಿ ಇರೋರನ್ನ ಅವಮಾನ ಪಡಿಸಿದ್ರೆ ಅವರು ಸೈಲೆಂಟಾಗೇ ಇರ್ತಾರೆ. ಯೇಸು ಸ್ವಾಮಿ ಸೈಲೆಂಟಾಗೇ ಇದ್ದರು. ಅವ್ರನ್ನ ಸಿಲುಬೆಯಲ್ಲಿ ಹಾಕ್ಬ ಹಾಕೋಕ್ಕೆ ಎಲ್ಲ ಏರ್ಪಾಡು ನಡೀತಿದ್ರು, ಸೈಲೆಂಟಾಗಿದ್ದರು. ಪಾರವನ್ನು ಕೇಳ್ತಾರೆ, ನಿನ್ನನ್ನು ಬಿಡಿಸೋದಿಕ್ಕೆ ಅಧಿಕಾರ ಇದೆಯಾ ಅಂತ ನನಗೆ ಗೊತ್ತಂದರೆ ಪರಲೋಕದಿಂದ ಅಧಿಕಾರ ಕೊಡದೆ ಹೋದರೆ ಹೊರತು ನನ್ನನ್ನು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅವರು ಸಿಲುಬೆಯಲ್ಲಿ ಬರೀ ಶರ್ಟ್ ಇಲ್ಲದೆ, ಪ್ಯಾಂಟ್ಗಳಿಲ್ಲದೆ, ಬಟ್ಟೆಗಳಿಲ್ಲದೆ ಒಂದು ಚಿಕ್ಕ ಕಾಚದಿಂದ ಸಿಲುಬೆಯಲ್ಲಿ ಘೋರವಾಗಿ ಮರಣ ಹೊಂದಿದ್ರು. ಆ ಅವಮಾನಕ್ಕೆ ಪ್ರತಿಯಾಗಿ ದೇವರು ಪಿತ ಅವ್ರ ಪಕ್ಕದಲ್ಲಿ ಕುಂದಿರಿಸ್ಕೊಂಡು ಅವರಿಗೆ ನ್ಯಾಯ ತೀರಿಸುವ ದಿನ ಬಂದಾಗ ಹೆಂಗೆ ಅವಮಾನಕರವಾಗಿ ಇದ್ರೋ ಅವರು ಪ್ರಪಂಚದಲ್ಲ ಪ್ರತಿಯೊಬ್ಬರಿಗೂ ನ್ಯಾಯ ತೀರಿಸುವಾದಾಗ ಅವ್ರನ್ನ ಚುಚ್ಚಿದವರು, ಹೊಡೆದವರು ಅವ್ರನ್ನ ನೋಡ್ತಾರೆ, ಇವರನ್ನ ಹೊಡೆದ್ವಿ ಅಂತ. ಆವಾಗ ಸೃಷ್ಟಿಕರ್ತನಾಗಿ ನಿಂದಿರ್ತಾರೆ. ನಮ್ಮನ್ನು ಅದೇ ರೀತಿಯಲ್ಲಿ ಅವಮಾನ ಪಡಿಸಿದವರು, ನಿಂದೆ ಮಾಡಿದವರು, ಗೇಲಿ ಮಾಡಿದವರ ಮಧ್ಯದಲ್ಲಿ ಮೌನವಾಗಿರಬೇಕು. ದೇವರು ಕೇಳಿ ನಮ್ಮನ್ನು ಯುದ್ಧ ದೇವ್ರದ್ದು, ನಮ್ಮದಲ್ಲ. ಅದರಿಂದ ಫಾರೋನನ್ನು ಕೊಲ್ಲಬೇಕಂತ ಹೇಳಿ ಮೋಸಸ್ಸಿಗೆ ಎಲ್ಲ ವಿಧವಾದ ಕೃತಜ್ಞತೆ ಮಾಡಿದ್ರು ಕೂಡ ಅವನ ಮೂಲಕನೇ ದೇವರು ಅವನ ಅರಣ್ಮನೆಗೆ ಬರುವಂತೆ ದೇವರು ಮಾಡಿ, ಅವನೇ ಸಾಕುವಂತೆ ಮಾಡಿ, ಅವನು ಅವನ ಮೂಲಕನೇ ಅವರ ಜನಗಳನ್ನ ಬಿಡುಗಡೆ ಮಾಡೋ ಥರ ದೇವರು ಮಾಡಿದ್ರು. ಯಾರನ್ನು ಕೊಲ್ಲಬೇಕಂತೇಳಿ ಫಾರೋನು ಪ್ರಯತ್ನ ಪಟ್ಟನೋ ಅವನಿಂದನೇ ಅವನು ನಾಶನ ಆಗಿ ಹೋದ. ಸಮುದ್ರವನ್ನು ದಾಟಿದ್ರು.
ಆದರೆ ಅವರು ದಾಟೋಷ್ಟೊತ್ತಿಗೆ ಅದು ನೀರು ಮುಚ್ಚೋಯ್ತು. ಆ ಸಮುದ್ರವನ್ನು ಎರಡಾಗಿ ಕೀಳಿಸಿ ನಡೆಸಿದ ದೇವರು. ಅದರಿಂದ ದೇವರ ಶಕ್ತಿ ಮಹತ್ಕರವಾದ ಶಕ್ತಿ, ಅವಮಾನದಿಂದ ಬಿಡಿಸುವಂಥವರು. ಸಾಲದ ಸಮಸ್ಯೆ ಆಗಲಿ, ವ್ಯಾಧಿಗಳಾಗಲಿ, ಡಾಕ್ಟ್ರುಗಳ ಮಧ್ಯದಲ್ಲಿ ಎಷ್ಟೋ ಅದ್ಭುತಗಳು, ಆಶ್ಚರ್ಯಪಡುವ ರೀತಿಯಲ್ಲಿ ಡಾಕ್ಟ್ರುಗಳೇ ಅದ್ಭುತ ನಡೀತದೆ. ಸಾಲಗಾರರ ಮಧ್ಯದಲ್ಲಿ ಮಾಂತ್ರಿಕ ಕ್ರಿಯೆ ಮಾಡಿದವರು ಏನು, ನಾವು ಎಷ್ಟು ಮಾಂತ್ರಿಕ ಮಾಡಿದ್ರು ಕೂಡ ಇವರು ಚೆನ್ನಾಗೇ ಇದ್ದಾರಲ್ಲ, ಆನಂದವಾಗಿದ್ದಾರಲ್ಲ, ಸಂತೋಷವಾಗಿ ಇನ್ನೂ ಬೆಳೀತಿದ್ದಾರಲ್ಲ, ಅವರು ದೇವರ ದರ್ಶನದಲ್ಲಿದ್ದಾರೆ. ಅವ್ರನ್ನ ಅವಮಾನ ಪಡಿಸೋಕ್ಕಾಗಲಿ, ಅವ್ರನ್ನ ನಿರ್ಮೂಲ ಮಾಡೋಕ್ಕಾಗಲಿ ನಿಮ್ಮ ಕೈಯಲ್ಲಿ ಆಗೋದಿಲ್ಲ. ಅದರಿಂದ ನಾವು ದೇವರ ಹಸ್ತದಲ್ಲಿದ್ದಾಗ ನಮ್ಮನ್ನು ಯಾರು ಏನು ಮಾಡೋಕ್ಕಾಗಲ್ಲ. ಅವಮಾನ ಪಡಿಸೋರು ಪಡಿಸಲಿ. ನಾವು ದೇವರಲ್ಲಿ ಇಲ್ಲದೇ ಇದ್ದಾಗ ನಮಗೆ ಕೋಪ ಬಂದು, ನಮಗೆ ಈಗೋ ಪ್ರಾಬ್ಲಮ್ ಬಂದು, ನಾವು ಜಗಳಕ್ಕೆ ಹೋಗಿ ಅವಮಾನಪಟ್ಟು ನಾಚಿಕೆ ಪಟ್ಟು ಅವರು ದೊಡ್ಡವರಾಗೇ ಇರ್ತಾರೆ, ನಾವು ಇರುವೆ ಥರ ಇರ್ತೀವಿ. ಅದರಿಂದ ನಾವು ದೇವರ ಕೃಪೆಯಲ್ಲಿದ್ದಾಗ, ದೇವರ ಪ್ರಸನ್ನತೆಯಲ್ಲಿ, ದೇವರ ಪ್ರಾರ್ಥನೆ ವಾಕ್ಯದ ಶಕ್ತಿಯಲ್ಲಿ, ದೇವರು ಹೇಳ್ದಂಗೆ ವಾಕ್ಯದ ಅನುಗುಣವಾಗಿ ನಡೀತಾ ಇದ್ದಾಗ ನಮ್ಮನ್ನು ಅವಮಾನ ಪಡಿಸಿದ್ರು ಸರಿ, ನಮ್ಮನ್ನು ಹಿಂಸೆ ಮಾಡಿದ್ರು ಸರಿ, ಅವರ ಕಣ್ಣುಗುಡ್ಡೆಯನ್ನು ಮುಟ್ಟಿದ ಹಾಗೆ ನಮ್ಮನ್ನು ಮುಟ್ಟಿದವರು ಅವರ ಗತಿಯನ್ನು ದೇವರು ಅಲ್ಲೋಲ ಕಲ್ಲೋಲವಾಗಿ ಮಾಡ್ತಾರೆ. ಪ್ರಾರ್ಥನೆ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಮ್ಮನ್ನು ಅವಮಾನ ಪಡಿಸಿದವರು ಎಲ್ಲ ಅವರ ಮೂಲಕನೇ ನಮ್ಮನ್ನು ಮೇಲಕ್ಕೆತ್ತುತ್ತಾ ಇರುವವರು, ನಮ್ಮನ್ನು ನೋಡಿ ನೋಡಿ ಹೊಟ್ಟೆ ಉರಿದು ಹಾಳಾಗಿ ಹೋಗುವಂತೆ ಮಾಡುವ ದೇವರು ಯೇಸುವೇ, ಅವರ ಮಧ್ಯದಲ್ಲಿ ಉನ್ನತ ಸ್ಥಾನವನ್ನು ಕೊಡುವ ದೇವರು, ನಮ್ಮನ್ನು ಅವಮಾನ ಪಡಿಸುವ ಮಧ್ಯದಲ್ಲಿ ನಮ್ಮನ್ನು ತಲೆಯಾಗಿ ಇಡುವ ದೇವರು, ಅವರ ಮೂಲಕನೇ ಮಾಡುವ ದೇವರು. ಸೃಷ್ಟಿಕರ್ತನಿಗೆ ಯುಗ ಯುಗ ಕಾಲಕ್ಕೆ ಸ್ತೋತ್ರ. ನಮ್ಮನ್ನು ಈ ರೀತಿ ತಂದೆ ತಾಯಿ ದೇವರಾಗಿ ಸಿಕ್ಕಿರೋದು ದೊಡ್ಡ ಭಾಗ್ಯ. ನೀವು ಹಾಗೆ ಮಾರ್ಪಡಲು ಕೃಪೆ ಮಾಡಿರಿ. ಯೇಸುವಿನ ನಾಮದಲ್ಲಿ ಬೇಡದಿದ್ದೇವೆ ತಂದೆ, ಆಮೇನ್.